Hi friends, welcome back to my YouTube channel. ನಾನು ಇದೊಂದು ದೊಡ್ಡ ಪಾಟ್ ಅಂತಲೇ ಹೇಳ್ಬೋದು. ಇದು ಆರ್ಟಿಫಿಷಿಯಲ್ ಪಾಟ್. ಇದನ್ನು ರೆಡಿ ಮಾಡಿದ್ದೀನಿ. ಹೇಗೆ ರೆಡಿ ಮಾಡಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಬನ್ನಿ, ಹೇಗೆ ಮಾಡೋ ಹೇಗೆ ರೆಡಿ ಮಾಡಿದೆ ಅನ್ನೋದನ್ನು ತೋರಿಸ್ತೀನಿ. ಈ ಥರ ಬಿಗ್ ಲೀಫ್ ಇರೋ ಅಂಥದ್ದನ್ನು ಬಂಚನ್ನ ಮೊದಲೇ ಬುಕ್ ಮಾಡಿದ್ದೆ. ಅದನ್ನು ನಾನು ಹಿಂದಿನ ವೀಡಿಯೋದಲ್ಲಿ ತೋರಿಸಿದ್ದೀನಿ. ಇದೆಲ್ಲ ಮೀಶೋದಿಂದ ತರಿಸಿರೋದೆ ಫ್ರೆಂಡ್ಸ್. ಕೆಲವೊಬ್ಬರು ಮೀಶೋದಲ್ಲಿ ಪ್ರಾಡಕ್ಟ್ಗಳು ಚೆನ್ನಾಗಿರಲ್ಲ, ಹಾಗಿರುತ್ತೆ ಹೀಗಿರುತ್ತೆ, ಸ್ಟ್ಯಾಂಡರ್ಡ್ ಆಗಿರೋದಿಲ್ಲ ಅಂತ ಹೇಳ್ತಾರೆ. ನಾನು ಇದುವರೆಗೂ ತರಿಸಿರೋದ್ರಲ್ಲಿ ಯಾವುದೂ ಆ ಥರ ಕಳಪೆ ಗುಣಮಟ್ಟದ್ದು ಯಾವುದು ಬಂದಿಲ್ಲ. ಲೋ ಕ್ವಾಲಿಟಿ ಅನ್ನೋದು ಯಾವ ಥರದ್ದು ಇಲ್ಲ, ಎಲ್ಲ ತುಂಬ ಚೆನ್ನಾಗಿರೋದೇ ಬಂದಿದೆ. ಅವರವ್ರ ಮೆಂಟಾಲಿಟಿ ಹೇಗಿರುತ್ತೋ ಅದು ಗೊತ್ತಿಲ್ಲ ನಮಗೆ.
ನಾವು ಬರ್ತಾ ಎಂಟ್ರೆನ್ಸಲ್ಲಿ ಒಳಗಡೆ ಬರುವಾಗ ಈ ಥರ ಗ್ರೀನ್ ಗ್ರೀನ್ ಲೀಫ್ಗಳನ್ನ ನೋಡ್ಕೊಂಡು ಬಂದರೆ ನಮಗೆ ಖುಷಿ ಆಗುತ್ತೆ.
ನೋಡಿ, ಈ ಥರದ್ದು ಕಲ್ಲುಗಳನ್ನ ತರಿಸಿದ್ದೆ. ಇದನ್ನೆಲ್ಲ ನಾನು ಜೋಡಿಸ್ಕೊಂಡಿದ್ದೀನಿ.
ಈ ಥರ ಫ್ಲವರ್ ಪಾಟ್ ತರಿಸಿದ್ದೆ, ನಿಮ್ಗೆ ಹಿಂದಿನ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಹಾಗಾಗಿ ಈ ಥರ ಫ್ಲವರ್ ಪಾಟ್ ಒಳಗಡೆ ಏನೂ ಇರಲಿಲ್ಲ, ಇದೊಂದು ಯುಟಿಲೈಸ್ ಆಯಿತು ನನಗೆ. ಈ ಥರದ್ದು ತೆಗೆದುಬಿಟ್ಟು ಫ್ಲ ಫ್ಲವರ್ ಪಾಟು ಇದು ವೇಸ್ಟ್, ಇದು ತುಂಬ ಚಿಕ್ಕದಿದೆ. ಇದನ್ನು ನೋಡಿ, ಈ ಥರ ನಮ್ಗೆ ಎಲ್ಲೆಲ್ಲಿ ಬೇಕೋ ಆ ಥರ ಪ್ಲೇಸ್ ಮಾಡ್ಕೊಳ್ಳೋದು. ನಾನು ಇಲ್ಲಿ ಪ್ಲೇಸ್ ಮಾಡ್ತಾಯಿದ್ದೀನಿ. ಮತ್ತು ನೋಡಿ, ಈ ಥರದ್ದು ಇದೇನು ಅಶೋಕ ಟ್ರೀ ಅಂತ ಏನೋ ಹೇಳ್ತಾರೆ ಇದನ್ನು. ಅದನ್ನು ಇಲ್ಲಿಗೆ ಇದೇ ಥರ ಇರೋದನ್ನು ನೋಡಿ, ಇದೇ ಥರ ಇತ್ತು. ಇದೊಂದೇನೋ ಬಿಚ್ಚೋಗ್ಬಿಟ್ಟಿದೆ, ಇದನ್ನು ಸೇರಿಸ್ಕೋಬೋದು. ನೋಡಿ, ಈ ಥರದ್ದೊಂದು ಅಶೋಕ ಇದೆ, ಅದನ್ನು ಈ ಈ ಸೈಡು ಪ್ಲೇಸ್ ಮಾಡ್ತಾಯಿದ್ದೀನಿ. ಮತ್ತು ಇದು ಸಹ ಇಲ್ಲಿಗೊಂದು ಹಾಕಿದ್ದೀನಿ. ಇದೆಲ್ಲ ಹಾಕಿದ್ರೆ, ಪಾಟ್ ಹಾಕಿದ್ರೆ ಮತ್ತೆ ಇದು ಕಲ್ಲು ತುಂಬೋಕ್ಕೆ ಕಲ್ಲುಗಳು ತರಬೇಕು. ಇದನ್ನು ಸಹ ಇಲ್ಲಿಗೊಂದು ಪ್ಲೇಸ್ ಮಾಡಿದ್ದೀನಿ.
ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ. ಮತ್ತು ಇಷ್ಟೆಲ್ಲ ಆದಮೇಲೆ ಇಲ್ಲಿ ಸೆಂಟ್ರಿಗೊಂದು ಈ ಥರ ಟ್ವೆಲ್ ಪೀಸಸ್ನ ನಾನು ತರಿಸಿದ್ದೆ. ಇದನ್ನು ಸಹ ನೋಡಿ ಇಲ್ಲಿ ಇಲ್ಲಿ ಪ್ಲೇಸ್ ಮಾಡ್ತೀನಿ. ಸೇಮ್ ಸೇಮ್ ಒಂದೇ ಆಗುತ್ತೆ, ಬೇಡ. ಇದು ಇದು ಸೇಮ್ ಆಗಬೇಕು, ಈ ಸೈಡು ಈ ಸೈಡು. ಮತ್ತು ಇದು ಒಂದು, ಇದು ಇದು ಸೇಮ್ ಇದೆ. ಇನ್ನು ಇಲ್ಲಿ ಇದು ಮತ್ತು ಇದು ಸೇಮ್ ಇದೆ ಫ್ರೆಂಡ್ಸ್. ಇಲ್ಲಿ ಪ್ಲೇಸ್ ಮಾಡ್ತೀನಿ. ಮತ್ತು ಇಲ್ಲೂ ಒಂದಿದೆ, ಇದನ್ನು ಸಹ ನಾನು ಇಲ್ಲಿ ಪ್ಲೇಸ್ ಮಾಡ್ತೀನಿ. ಇದೆ ಈ ಥರದ್ದು ಇಲ್ಲಿ ಪ್ಲೇಸ್ ಮಾಡ್ತೀನಿ. ಇದೊಂದಿದೆ, ಇದು ಇದು ಸೇಮ್ ಆಗಿಬಿಡುತ್ತೆ, ಬೇಡ, ಹಾಗಾಗಿ ಇಲ್ಲಿ ಪ್ಲೇಸ್ ಮಾಡ್ತೀನಿ. ಹಾಂ, ಇದೆಲ್ಲ ವೇಸ್ಟ್ ಫ್ರೆಂಡ್ಸ್. ನೋಡೋಣ ನೆಕ್ಸ್ಟ್ ಏನು ಮಾಡ್ಬೋದು ಇದರಲ್ಲಿ ಅಂತ. ಫೈನಲಿ ಆಗಿ ನಮ್ಮ ಫ್ಲವರ್ ಪಾಟು ಈ ಥರ ಕಾಣಿಸ್ತಿದೆ. ಒಂದು ಬಿಗ್ ಫ್ಲವರ್ ಪಾಟ್ ಅಂತಲೇ ಹೇಳ್ಬೋದು. ಎಂಟ್ರೆನ್ಸಲ್ಲಿ ಇಟ್ಟಿದ್ದೀನಿ ನಾನು. ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ನನಗೇನೋ ಚೆನ್ನಾಗಿ ಕಾಣಿಸ್ತಿದೆ. ನೀವು ಈ ಥರ ನಿಮ್ಮ ಮನೇಲಿ ಒಂದು ಸರಿ ಟ್ರೈ ಮಾಡಿ. ಹೇಗಿತ್ತು ಈ ವಿಡಿಯೋ ಅನ್ನೋದನ್ನು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಒಮ್ಮೆ ಟ್ರೈ ಮಾಡಿ. ಬಾಯ್.